ಸುಮಾರು ಆಲ್ಮೋಸ್ಟ್ ಇಪ್ಪತ್ತು ದಿನಗಳಾದಮೇಲೆ ಮತ್ತೆ ನಿಮ್ಮ ಜೊತೆ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. Once again welcome back to one more vlog. ನೀವೆಲ್ಲ ಕೇಳಿದಿರಿ, ತುಂಬಾ ಕ್ವಶನ್ಸ್ಗಳು ಕೇಳಿದಿರಿ, ಹಾಗೆ ಆಲ್ಮೋಸ್ಟ್ ತುಂಬ ಜನ ವೇಟ್ ಕೂಡ ಮಾಡ್ತಾ ಇದ್ದೀರಿ ನನ್ನ ವ್ಲಾಗ್ಗೋಸ್ಕರ. ಸೊ ನಿಮ್ಮೆಲ್ರಿಗೂ ಫಸ್ಟ್ ಆಫ್ ಆಲ್ thanks. ಹಾಗೆ ಯಾಕೆ ವ್ಲಾಗ್ ಮಾಡಿರಲಿಲ್ಲ ಆ್ಯಂಡ್ ಪ್ರೆಸೆಂಟ್ ಸಿಚುವೇಶನ್ ಏನೇನೆಲ್ಲ ಇದೆ, ಏನೇನೆಲ್ಲ ಆಯಿತು ಅಂತ ಹೇಳಿ ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಕಂಪ್ಲೀಟಾಗಿ ಶೇರ್ ಮಾಡ್ಕೊತಾ ಹೋಗ್ತೀನಿ. ಸೊ ನಮ್ಮ ತಮ್ಮನ್ನ ಕಳ್ಕೊಂಡ್ವಿ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಈ ಒಂದು ದುಃಖನ ಖಂಡಿತ ಸಹಿಸೋದಕ್ಕಾಗಲ್ಲ. ಸೊ ನಾನು ಯಾವಾಗ ಆ ಥರ ಇನ್ಸಿಡೆಂಟ್ ಆಯಿತು ಅಲ್ಲಿಂದ ನಮ್ಮ ಮನೆಗೆ ಬಂದೇ ಇಲ್ಲ ನಾನು. ಸೊ ಇವತ್ತೇ ಬಂದಿರೋದು. ಇವತ್ತೇ ಮೀನ್ಸ್ ನಿನ್ನೆ ರಾತ್ರಿ ಬಂದ್ವಿ ಮನೆಗೆ. ಇವತ್ತು ಫಸ್ಟ್ ಡೇ ನಮ್ಮ ಮನೇಲಿ ನಾನು ಕಳೀತಾ ಇರೋವಂಥದ್ದನ್ನು. ಸೊ ಹಾಗೆ ನನಗೂ ಅನ್ನಿಸ್ತಾ ಇತ್ತು ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ ವ್ಲಾಗ್ ಸ್ಟಾರ್ಟ್ ಮಾಡಬೇಕು, ವ್ಲಾಗ್ ಸ್ಟಾರ್ಟ್ ಮಾಡಿ ನೀವೆಲ್ಲ ಏನೇನೆಲ್ಲ ಕೇಳ್ತಾ ಇದ್ದೀರಿ ಅದಕ್ಕೆಲ್ಲ ಉತ್ತರ ಕೊಡಬೇಕು ಅಂತ. ಬಟ್ ಸಿಚುವೇಶನ್ ಅಷ್ಟು ಇರಲಿಲ್ಲ, ನನಗೆ ಮನಸ್ಸೇ ಇರಲಿಲ್ಲ. ಆಲ್ಮೋಸ್ಟ್ ನನ್ನ ನನ್ನ ವರ್ಕ್ಸ್ ಎಲ್ಲ ಹಾಗೆ ಪೆಂಡಿಂಗ್ ಇಟ್ಟು ತುಂಬ ದಿನಗಳಾಯಿತು. ಈವನ್ ಏನೂ ಕೂಡ ನನಗೆ ಮನಸ್ಸೇ ಇರಲಿಲ್ಲ ಮಾಡೋದಕ್ಕೆ. ಸೊ ಹಾಗಾಗಿನೇ ನಾನು ಯಾವುದೇ ರೀತಿಯಾಗಿ ವ್ಲಾಗ್ಸ್ನ ಶೇರ್ ಮಾಡ್ಕೊಂಡಿಲ್ಲ. ಬಟ್ ಡೆಫಿನೆಟ್ಲಿ ಏನೇನೆಲ್ಲ ಆಯಿತು ಅಂತ ಹೇಳಿ ಇವಾಗ ಶೇರ್ ಮಾಡ್ಕೊತಾ ಹೋಗ್ತೀನಿ. ಇವತ್ತು ಮನೆಗೆ ಬಂದು ನೆಕ್ಸ್ಟ್ ಡೇ ಆಗಿತ್ತಲ್ವಾ, ಸೊ ಮನೆಯಲ್ಲಿ ತುಂಬಾ ಕೆಲಸಗಳಿತ್ತು. ಬಿಟ್ಟೋಗಿರೋ ಮನೆ ಅಂತಂದರೆ ಗೊತ್ತಲ್ವಾ, ಕ್ಲೀನಿಂಗ್ ಮಾಡೋದು ಎಷ್ಟೊಂದಿರುತ್ತೆ ಅಂತೇಳಿ. ಅದರಲ್ಲೂ ಎಲ್ಲರೂ ಅವ್ರವ್ರ ಮನೆಗೆ ಹೋಗಿ ಕ್ಲೀನ್ ಎಲ್ಲ ಮಾಡ್ಕೊಂಡ್ರು. ಬಟ್ ನಾನು ಮಾತ್ರ ನಮ್ಮ ಅಮ್ಮನ ಬಿಟ್ಟು ಬರೋದಕ್ಕೆ ಮನಸ್ಸಾಗಲಿಲ್ಲ ಅಂತೇಳಿ ಸೊ ಇವತ್ತೇ ಬಂದಿರೋದು. ಹಾಗಾಗಿ ಸ್ವಲ್ಪ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಇಡೀ ದಿನ ಆದರೂ ಪರವಾಗಿಲ್ಲ ಮನೆನ ಕ್ಲೀನ್ ಮಾಡ್ಕೋಬೇಕಂತ ಅನ್ಕೊಂಡಿದ್ದೆ. ಈ ಥರದೊಂದು ಸಂಕಟ ಮತ್ತು ದುಃಖ ಅಷ್ಟು ಬೇಗ ಹೋಗುತ್ತೆ ಅಂತಂದರೆ ಅದು ಆಗದೆ ಇರೋವಂಥ ಮಾತು. ಆದರೆ ಒಂದು ನನಗೆ ಅರ್ಥ ಆಗಿದ್ದು ಅಂದರೆ ಈ ಒಂದು ಟೈಮ್ ಆಫ್ ಪೀರಿಯಡಲ್ಲಿ ತುಂಬಾ ಪಾಠ ಕಲ್ತ್ವಿ, ತುಂಬ ಅರ್ಥ ಆಯಿತು. ಆ್ಯಂಡ್ ಕೆಲವೊಂದಷ್ಟು ತಲೆಗೆ ಬರಬೇಕಿತ್ತು, ಅದೆಲ್ಲ ಬಂತು. ಬಟ್ ಏನು ಮಾಡೋದು, ಏನು ಬಂದ್ರೂ ಏನು ಬಿಟ್ರು ಒಂದು ಜೀವನೇ ಹೋಯ್ತು ಅನ್ನೋ ಒಂದು ಲಾಸ್ನ ಯಾರಿಂದನೂ ತುಂಬೋಕ್ಕಾಗಲ್ಲ. ಸೊ ಹಾಗೆ ಇವಾಗ ನಾವೇನೋ ದುಃಖದಲ್ಲಿದ್ದೀವಿ ಎಲ್ಲ ಓಕೆ, ಬಟ್ ಪ್ರಪಂಚಕ್ಕೆ ನಾವು ಜಸ್ಟ್ ಒಂದು ಜೀವ ಅಷ್ಟೇ. ಬೆಳಗಾಗ್ತಾನೆ ಇರುತ್ತೆ, ಮತ್ತೆ ಕತ್ಲಾಗ್ತಾ ಇರುತ್ತೆ, ಮತ್ತೆ ತಿರ್ಗಾ ಬೆಳಗ್ಗೆ ಆಗ್ತಾನೆ ಇರುತ್ತೆ. ಈ ಭೂಮಿನ ಮಾತ್ರ ಸ್ಟಾಪ್ ಮಾಡೋಕ್ಕಾಗಲ್ಲ. ಹಾಗೆ ಕೆಲವೊಂದಷ್ಟು ಅನಿವಾರ್ಯತೆ ಮತ್ತು ಜವಾಬ್ದಾರಿಗಳನ್ನ ಕೂಡ ಸ್ಟಾಪ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿನೇ ಎದ್ದೇಳಲೇಬೇಕಾಯಿತು, ಮೂವ್ ಆನ್ ಆಗಲೇಬೇಕು ಅಂತ ಡಿಸೈಡ್ ಮಾಡಿದೆ. ಬಟ್ ಎಷ್ಟೇ ಧೈರ್ಯ ತಂದ್ಕೊತೀನಿ ಫ್ರೆಂಡ್ಸ್, ಎಷ್ಟೇ ಧೈರ್ಯ ತಂದ್ಕೊತೀನಿ, ನಮ್ಮ ಅಪ್ಪ ಅಮ್ಮಂಗೆ ಇವಾಗ ನಾನೇ ಧೈರ್ಯ ಅಂತ ಅನು ಅನ್ಕೊತೀನಿ. ಬಟ್ ಒಂದು ಸೆಕೆಂಡಲ್ಲಿ ನನ್ನನ್ನು ನಾನು ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ಬ್ರೇಕ್ ಡೌನ್ ಆಗ್ಬಿಡ್ತೀನಿ. ಸೊ ಅಳು ಬಂದಾಗ ಅಳ್ತಾ ಇದ್ದೀನಿ, ಅದಾದಮೇಲೆ ಮತ್ತೆ ಕಂಟ್ರೋಲ್ ಮಾಡಿಕೊಂಡು ನಮ್ಮಮ್ಮ ನಮ್ಮಂಗೋಸ್ಕರ ಏನಾದರೂ ಇರಬೇಕಾಗತ್ತೆ, ಏನಾದರೂ ಮಾಡ್ಬೇಕು ನಾನಿನ್ನು, ಅವನೇನು ಕನಸು ಕಟ್ಕೊಂಡಿದ್ದ ನನ್ನ ಬಗ್ಗೆ ಅದನ್ನು ಪ್ರೂವ್ ಮಾಡಬೇಕು ಅಂತ ಎದ್ದೇಳ್ತೀನಿ. ನನಗೊಂದು ಅರ್ಧ ಧೈರ್ಯ ಆಗಿದ್ದ ಅವನು, ನನ್ನನ್ನು ಯಾವಾಗಲೂ ಕಾವಲಾಗಿ ನಿಂತ್ಕೊಂಡು ನನ್ನನ್ನು ಕಾಯ್ತಾ ಇದ್ದ. ಸೊ ಅದನ್ನೆಲ್ಲ ನೆನೆಸ್ಕೊಂಡಾಗ ತಡೆಯೋಕೆ ಆಗದಿರೋಷ್ಟು ದುಃಖ ಆಗ್ತಾಯಿದೆ. ಸೊ ಹೋಗ್ಬಿಟ್ನಾ ಇಷ್ಟು ಬೇಗ ನಮ್ಮನ್ನು ಬಿಟ್ಟು ಹೋಗ್ಬಿಟ್ನಾ ಅಂತ ಅನಿಸುತ್ತೆ. ಆಮೇಲೆ ಅವನ್ನ ಮರ್ತು ಏನಾದರೂ ಬೇರೆ ಕೆಲಸಗಳು ಮಾಡ್ಕೊತಾ ಇರುವಾಗ ನನ್ನ ಮೈಂಡಲ್ಲಿ ಹೆಂಗಿರುತ್ತೆ ಅಂತಂದರೆ, ಏ ಇಲ್ಲೇ ಎಲ್ಲೋ ಸುತ್ತಮುತ್ತ ಇದ್ದಾನೆ ಬಿಡು, ಏ ನಮ್ಮ ತಮ್ಮ ಇದ್ದಾನೆ ಬಿಡು, ರುದ್ರ ಬರ್ತಾನೆ ಬಿಡು ಅಂತ. ಸಡನ್ನಾಗಿ ಅವನಿಲ್ಲ ಅಂತ ಅನ್ಕೊಂಡಾಗ ಅದೇನೋ ಎದೆ ಭಾರ ಅನಿಸುತ್ತೆ, ಭಾರ ಅನಿಸಿ ಸಡನ್ನಾಗಿ ದುಃಖ ತುಂಬ್ಕೊಂಡು ಬರುತ್ತೆ. ಈ ಥರದ್ದೆಲ್ಲ ಫೀಲಿಂಗ್ಸ್ ಆಗ್ತಿದೆ. ಆಮೇಲೆ ಸುಮಾರು ಎರಡು ವರ್ಷದಿಂದ ನಾನೇನು ನನ್ನ ಫೀಲಿಂಗ್ಸ್ ಮೀನ್ಸ್ ನಾನು ಸ್ವಲ್ಪ ಆ್ಯಂಗ್ಸೈಟಿ ಆಗಿತ್ತು, ಆ್ಯಂಗ್ಸೈಟಿಯಿಂದ ಹೊರಗೆ ಬಂದಿದ್ದೆ, ಕಂಪ್ಲೀಟ್ಲಿ ಪಾಸಿಟಿವ್ ಮೈಂಡ್ಸೆಟ್ಟಿಂದ ಫುಲ್ ಒಳ್ಳೆ ಮೈಂಡ್ ಸೆಟ್ಟನ್ನು ಬೆಳೆಸ್ಕೊಂಡಿದ್ದೆ. ಅದೆಲ್ಲದೂ ಕೂಡ ಒಂದೇ ಸಮನೆ ಬಿದ್ದೋಯ್ತಾ ಅನ್ನೋ ಥರ ಫೀಲ್ ಆಗ್ತಿದೆ. ಕಂಪ್ಲೀಟಾಗಿ ಹೇಳಬೇಕಂತಂದರೆ ಇವಾಗ ನನ್ನ ಬಾಡಿ ಮತ್ತು ನನ್ನ ಮೈಂಡ್ ಎರಡೂ ಕೂಡ ಫುಲ್ಲಿ ಲೈನ್ ಡೌನ್ ಆಗಿದೆ ಫ್ರೆಂಡ್ಸ್. ಅದನ್ನು ನಾನು ಇವಾಗ ಪಿಕಪ್ ಮಾಡಿಕೊಂಡು ಮತ್ತೆ ನಾನು ರೀಸೆಟ್ ಆಗಬೇಕಂತಂದರೆ ಎಷ್ಟು ಟೈಮ್ ಹಿಡಿಯುತ್ತೋ ಗೊತ್ತಿಲ್ಲ. ಬಟ್ ಡೆಫಿನೆಟ್ಲಿ ರೀಸೆಟ್ ಆಗ್ತೀನಿ, ಯಾಕಂದರೆ ಜವಾಬ್ದಾರಿಗಳಿದೆ, ತುಂಬ ಕೆಲಸ ಇದೆ. ಸೊ ಹಾಗಾಗಿ ಅದೊಂದು ದುಃಖ ಮಾತ್ರ ಮೇ ಬಿ ಯಾರಿಂದನೂ ಕಡಿಮೆ ಮಾಡೋದಕ್ಕಾಗಲ್ಲ ಅಂತ ಅನ್ಕೊತೀನಿ. ನಿಮ್ಮ ಕಮೆಂಟ್ಸ್ ಕೂಡ ನನಗೆ ಎಷ್ಟು ಸಪೋರ್ಟ್ ಮಾಡ್ತು ಅಂದರೆ, ಒಂದೊಂದು ಕಮೆಂಟ್ಸ್ ನೋಡೋವಾಗ ಓ ಎಲ್ರದ್ದು ಇದೇ ನೋವಾ, ಹಂಗಿದ್ರೆ ಪ್ರಪಂಚದಲ್ಲಿ ಯಾರನ್ನೂ ಬಿಡದೇ ಇರೋಂಥ ನೋವಿದು, ಅದನ್ನು ಸಹಿಸ್ಕೊಂಡು ಎಲ್ಲರೂ ಹೆಂಗೆ ಮುಂದೆ ಹೋಗ್ತಾರೋ ಸೊ ಹಂಗೆ ನಾವು ಮುಂದೆ ಹೋಗ್ಬೇಕು ಅಂತ ಅಂದ್ಕೊಂಡು ಕೆಲವೊಂದ್ಸರಿ ನನ್ನಲ್ಲಿ ನಾನೇ ಮಾತಾಡ್ಕೊತ ಮಾತಾಡ್ಕೊತ ಇರ್ತೀನಿ, ಅಮ್ಮನ ಹತ್ರ ಕೂಡ ಮಾತಾಡ್ತಾ ಇರ್ತೀನಿ. ಆದರೆ ಒಂದು ತಾಯಿ ಎಷ್ಟು ಸಂಕಟ ಪಡ್ತಾರೆ ಅಂತೇಳಿ ಇದೇ ಫಸ್ಟ್ ಟೈಮ್ ಕಣ್ಣಾರೆ ನಾನು ನೋಡಿದ್ದು. ಅಬ್ಬಾ, ನಮ್ಮದೆಲ್ಲ ಯಾವ ದುಃಖ, ತಾಯಿ ದುಃಖದ ಮುಂದೆ ನಮ್ಮದೇನು ಅಲ್ಲ ಅನ್ನೋ ಥರ ಆಯಿತು. ನಾವು ನೋಡಿದ ತಕ್ಷಣ ನನಗೆ ತಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಅಮ್ಮನ ಹತ್ರ ಇದ್ದಾಗ ಖುಷಿಯಾಗಿರೋದಕ್ಕೆ ಟ್ರೈ ಮಾಡಿ ನಗಿಸ್ತಿರ್ತೀನಿ, ಮಾತಾಡ್ತಿರ್ತೀನಿ. ಬಟ್ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾವು ಅಮ್ಮಂಗಿಂತ ಮುಂಚೆ ನಾನು ಅಳೋದಕ್ಕೆ ಸ್ಟಾರ್ಟ್ ಮಾಡಿರ್ತೀನಿ. ಏನೋ ನನ್ನ ತಮ್ಮ ಜೊತೆನೇ ಇದ್ದಾನೆ ಅನ್ನೋ ಥರ ಮೈಂಡ್ಸೆಟ್ ಮಾಡ್ಕೋಬೇಕಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಹಾಂ, ಇಲ್ಲೇ ಇದ್ದಾನೆ, ಎಲ್ಲೋ ಹೋಗಿದ್ದಾನೆ ಅನ್ನೋ ಥರನೇ ಮರಿಬೇಕು ಅಂತ. ಬಟ್ ಯಾಕೆ ಅವನು ಅವ್ನಿಗೆ ಹಿಂಗಾಯಿತು ಅಂತೇಳಿ ಇದೇ ಥರ ನೋಡಿ ಮಾತಾಡ್ತಾ ಇರುವಾಗ ಸಡನ್ನಾಗಿ ನೆನೆಸ್ಕೊಂಡ್ರೆ ಒಂಥರ ಅನ್ನಿಸ್ತಾ ಇರುತ್ತೆ. ಸೊ ಇನ್ನು ಇವತ್ತಿನ ದಿನ ಯಾವ ಥರ ಸ್ಟಾರ್ಟ್ ಮಾಡಿದೆ ಅಂದರೆ, ಮನೇಲಿ ಏನೂ ಇರಲಿಲ್ಲ, ಇರೋದೆಲ್ಲ ಕೂಡ ಹಾಳಾಗಿತ್ತು. ಅದನ್ನೆಲ್ಲ ಬಂದು ಫಸ್ಟ್ ಫ್ಲ್ಯಾಶ್ ಔಟ್ ಮಾಡಿ ಅದು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿದು, ಆಮೇಲೆ ಇನ್ನೊಂದು ನನ್ನ ಬಾಡಿ ಫುಲ್ ಡಿಹೈಡ್ರೇಷನ್ ಆಗಿದೆ, ಹಾಗಾಗಿ ನೀರು ಜಾಸ್ತಿ ಕುಡಿಬೇಕು ಅಂತ ಅಂದ್ಕೊಂಡು ನೀರು ಜಾಸ್ತಿ ಕುಡಿತಾ ಇದ್ದೀನಿ. ಆ್ಯಂಡ್ ಮತ್ತು ಇನ್ನು ಸಖತ್ ವೀಕ್ನೆಸ್ ಆಗಿಬಿಟ್ಟಿದ್ದೀನಿ. ಊಟ ಆಗಲಿಲ್ಲ ಅಂದರೆ ಫುಲ್ ಬಾಡಿ ಎಲ್ಲ ಶೇಕ್ ಆಗುತ್ತೆ, ತಲೆ ತಿರುಗುತ್ತೆ, ಈ ಥರದ್ದೆಲ್ಲ ಆಗ್ತಾಯಿದೆ. ಮತ್ತು ಇನ್ನು ಇದನ್ನು ನಾನೇ ತಾನೇ ಬ್ಯಾಲೆನ್ಸ್ ಮಾಡಬೇಕು. ಸೊ ಗ್ಲಾಸ್ ವಾಟರ್ ಕುಡಿದು ಆಮೇಲೆ ಜಯಂತ್ ಎದ್ದು ಟೀ ಮಾಡಿಕೊಟ್ಟಿದ್ರು. ಸೊ ಟೀ ಮಾಡಿ ಇಟ್ಟಿದ್ರು, ಅದನ್ನು ಕೂಡ ಕುಡಿದು ಹೊರಗಡೆ ಎಲ್ಲ ಕಸ ಹಾಗೆ ಇತ್ತು ಅಂತೇಳಿ ಮೆಟ್ಲತ್ರ ಎಲ್ಲ ಕಸ ಹೊಡೆದು ರಂಗೋಲಿ ಹಾಕಿ ಒಳಗಡೆ ಬಂದು ಜೆಪ್ಟೋದಲ್ಲಿ ನನಗೆ ಏನೇನೆಲ್ಲ ಬೇಕು ತರಕಾರಿ ಮತ್ತು ಎಣ್ಣೆ ಖಾಲಿ ಆಗಿತ್ತು, ಹಾಲು, ಮೊಸರು, ಆಮೇಲೆ ಇವತ್ತು ಸ್ಯಾಟರ್ಡೇ ಬೇರೆ. ಸೊ ಹಾಗಾಗಿ ಚಿಟ್ಟಿ ಸ್ಕೂಲಿಗೆ ಹೋಗ್ತಾನೆ, ಅವನಿಗೆ ಎಕ್ಸಾಮ್ಸ್ ಬೇರೆ ನಡೀತಾ ಇದೆ. ಸೊ ಹಾಗಾಗಿ ಅರ್ಜೆಂಟಿಗೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದಕ್ಕೆ ದೋಸೆ ಮತ್ತು ಬಟರ್ ತರಿಸಿದ್ದೆ. ಸೊ ಅದೊಂದೆರಡು ದೋಸೆ ಹಾಕೊಟ್ರೆ ಅವ್ನು ತಿಂದು ಹೋಗ್ತಾನೆ, ಮತ್ತು ಒಂದು ಗ್ಲಾಸ್ ಹಾಲು ಕುಡ್ದು ಹೋಗ್ತಾನೆ ಅಂತ ಅವನ್ನ ಕಳಿಸಿದಾದ್ಮೇಲೆ ಇವತ್ತು ಹೆವಿ ಕೆಲಸ ಇದೆ ಅಂತ ಗೊತ್ತಿತ್ತು ನನಗೆ. ಆ್ಯಂಡ್ ಇವತ್ತು ಸ್ಯಾಟರ್ಡೆ ಬೇರೆ. ಸೊ ನಾನು ಶನಿಮಾತ್ಮನ ದೇವಸ್ಥಾನಕ್ಕೆ ಹೋದ ವಾರ ಅಮ್ಮನ ಮನೆಯಿಂದನೇ ಹೋಗಿ ಬಂದಿದ್ದೆ. ಟೂ ವೀಕ್ಸ್ ಹೋಗಿರಲಿಲ್ಲ, ಲಾಸ್ಟ್ ವೀಕ್ ಹೋಗ್ತಾ ಇದ್ದೀನಿ, ಮತ್ತೆ ನಿನ್ನೆ ಹೋಗಿದ್ದೆ. ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೂ ಕೂಡ ಎಷ್ಟೋ ಖುಷಿಯಿಂದ ಹೋಗ್ತಾ ಇರೋಂಥವಳು ಇವಾಗ ಟೂ ವೀಕ್ಸಿಂದ ಒಂಥರ ಏನೋ ದುಃಖದಲ್ಲೇ ಹೋಗ್ತಾ ಇದ್ದೀನಿ. ಸೊ ಏನಿಲ್ಲ ಫ್ರೆಂಡ್ಸ್, ನನ್ನ ತಮ್ಮನ ಸಾವಿಗೆ ನ್ಯಾಯ ಸಿಗಲಿ ಅನ್ನೋದೊಂದೇ ಆ ದೇವ್ರ ಹತ್ರ ಬೇಡ್ಕೊತಾ ಇರೋದು. ಇನ್ನು ಚಿಟ್ಟಿಗೆ ಮತ್ತು ನನಗೆ ಒಂದೆರಡು ದೋಸೆ ಹಾಕೊಳ್ತಾ ಇದ್ದೀನಿ. ಇದು ದೋಸೆ ಹಿಟ್ಟು ರೆಡಿ ತರಿಸಿರೋದು ಜೆಪ್ಟೋದಲ್ಲಿ. ಸೊ ಸ್ವಲ್ಪ ಹೆಲ್ಪ್ ಆಗುತ್ತೆ ನನಗೆ. ಬಟ್ ಏನು ಹೊರಗಡೆ ಹೋಗೋದಕ್ಕಿಂತ ಜೆಪ್ಟೋದಲ್ಲಿ ತರಿಸಿದ್ರೆ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ. ಆ್ಯಂಡ್ ಇವತ್ತು ಇನ್ನು ತರಕಾರಿ ಏನೇನೆಲ್ಲ ಬೇಕು, ಮತ್ತು ಬೇಳೆ ಖಾಲಿ ಆಗಿತ್ತು, ಅದನ್ನೆಲ್ಲ ತರಿಸ್ಕೊಂಡಿದ್ದೀನಿ.
ಇನ್ನು ಜಯಂತ್ ಮತ್ತು ಚಿಟ್ಟಿ ಇಬ್ಬರು ಕೂಡ ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದಾರೆ, ರೆಡಿಯಾಗಿ ಕೆಲ್ಸಕ್ಕೆ ಹೊರಟಿದ್ದಾರೆ. ಸೊ ಚಿಟ್ಟಿ ಸ್ಕೂಲ್ ಹೋಗ್ತಿದ್ದಾನೆ, ಎಕ್ಸಾಮ್ಸ್ ನಡೀತಾ ಇದೆ, ಹಾಗಾಗಿ ಲೇಟಾಗಿ ಹೋಗ್ತಾ ಇದ್ದಾನೆ, ಒಂಬತ್ತುವರೆಗೆ ಹೋಗ್ತಾ ಇದ್ದಾನೆ. ಸ್ಯಾಟರ್ಡೆ ಅಲ್ವಾ, ಒಂದು ಹನ್ನೆರಡು ಗಂಟೆ ಹೊತ್ತಿಗೆ ಬರ್ತಾನೆ ಅಂತೇಳಿ. ಇನ್ನು ಮಕ್ಳಿಗೆ ಇಬ್ರಿಗೂ, ಮಕ್ಕಳು ನಾನು ಸ್ನಾನ ಮಾಡೋದು ಸಂಜೆನೇ ಆಗುತ್ತೆ. ಎಲ್ಲದಕ್ಕೂ ಕೂಡ ಕ್ಲೀನ್ ಮಾಡ್ಕೋಬೇಕು ಅಂತ. ಮನೆ ಒಂಥರ ಏನೋ ನಮ್ಮನೆ ಅಲ್ಲ ಅನ್ನೋ ಥರ ಫೀಲ್ ಆಗ್ತಾ ಇತ್ತು ನನಗೆ, ಫುಲ್ ಧೂಳ ತುಂಬಿಕೊಂಡಿರೋದು ಮತ್ತು ಗಲೀಜಾಗಿರೋದು ಅದೆಲ್ಲ ನೋಡಿ. ಇನ್ನು ಮಕ್ಕಳಂತೂ ಈ ಒಂದು ಮೈಂಡ್ ಸೆಟ್ಟಲ್ಲಿ ಮಕ್ಕಳ ಬಗ್ಗೆ ಅಷ್ಟರ ಮಟ್ಟಿಗೆ ಕೇರ್ ಮಾಡಿ ಅವ್ರನ್ನ ನೋಡ್ಕೊಳ್ಳೋದಕ್ಕಾಗೇ ಇಲ್ಲ ಫ್ರೆಂಡ್ಸ್. ಅವರು ನಾವು ಹೆಂಗೆ ಸಫರ್ ಆಗಿದ್ದೀವೋ ಅದೇ ಥರ ಸಫರ್ ಆಗಿದ್ದಾರೆ. ಮಿಂಚು ಅಂತೂ ಎಷ್ಟು ಸರಿ ನೆನ್ಸ್ಕೊಂಡ್ಲು ಗೊತ್ತಾ ಈ ವೀಕಲ್ಲಿ. ಅವಳಿಗೆ ಸುಮ್ಮನೆ ಇರ್ತಾಳೆ, ಆಟಾಡ್ತಾ ಇರ್ತಾಳೆ, ಬಟ್ ಸಡನ್ನಾಗಿ ಮಾಮ ನೆನಪಾಗ್ಬಿಡ್ತಾನೆ. ಸೊ ಚಿಟುಬುರ್ಸ್ತಾ ಇರ್ತಾಳೆ, ಹೋಗೋಣ ಬರ್ರಿ ಹೊರಗಡೆ, ಮಾಮನ್ ಕರಿ ಮಾಮನ್ ಕರಿ ಅಂತಾಳೆ. ಯಾಕಂದರೆ ಈ ನಾಲ್ಕು ಮೊಮ್ಮಕ್ಕಳಲ್ಲಿ ಮಿಂಚುನೇ ತುಂಬ ಹಚ್ಕೊಂಡಿದ್ದವನು. ಮಿಂಚುನೇ ಹೆಂಗೆ ಆಟ ಆಡಿಸ್ತಿದ್ದ, ಹೆಂಗೆ ಮಲಗಿಸ್ತಿದ್ದ ಅಂದರೆ ನನಗೂ ಕೂಡ ಬರ್ತಿರ್ಲಿಲ್ಲ ಫ್ರೆಂಡ್ಸ್. ಹಾಗೆ ಏ ಕೊಡೆ ನಿನಗೆ ಬರಲ್ಲ ಅಂತ ಹೇಳಿ ಮಲಗಿಸ್ಬಿಡ್ತಿದ್ದ. ಅದೆಲ್ಲ ನೆನೆಸ್ಕೊಂಡ್ರೆ ಒಂಥರ ಅನಿಸುತ್ತೆ, ಅದು ಹೇಳೋಕ್ಕಾಗದಿರೋಂಥ ಸಂಕಟ ಅದು. ಇನ್ನು ಮಕ್ಕಳು ಮೀನ್ಸ್ ಚಿಟ್ಟಿ ಮತ್ತು ಜಯಂತ್ ಹೋದ್ರಲ್ವ, ಸೊ ನಾನು ಸ್ವಲ್ಪ ನನ್ನ ಒಂದು ಮೆಂಟಲ್ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಆ್ಯಂಗ್ಸೈಟಿ ಕಡಿಮೆ ಆಗಬೇಕು ಅಂತ ಹೇಳಿ ನಿನ್ನೆ ರಾತ್ರಿ ಅಂದ್ಕೊಂಡೆ ವರ್ಕೌಟ್ ಸ್ಟಾರ್ಟ್ ಮಾಡಲೇಬೇಕು. ಎಷ್ಟೊಂದು ಚೆನ್ನಾಗಿ ಮೈಂಡ್ಸೆಟ್ ಮಾಡ್ಕೊಂಡಿದ್ದೆಲ್ಲ ಇವಾಗ ಆಲ್ಮೋಸ್ಟ್ ಹೋಗಿದೆ ಅಲ್ವಾ ಎಲ್ರಿಗೂ ಹಂಗೆ. ಬಟ್ ಇದರಿಂದ ಹೊರಗೆ ಬರಬೇಕು ಅಂತಂದರೆ ಫಸ್ಟ್ ಪಾಯಿಂಟ್ ನನಗೆ ಬೇಕಾಗಿರೋದು ಸ್ಟ್ರೆಂತ್ ಅಂದರೆ ಈ ವರ್ಕೌಟ್ ಮಾಡಬೇಕು, ಇದರಿಂದನೇ ನಾನು ಹೊರಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಅಂದ್ಕೊಂಡು ವರ್ಕೌಟ್ ಸ್ಟಾರ್ಟ್ ಮಾಡಿದೆ. ಹಂಗೆ ವರ್ಕೌಟ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮಾರ್ನಿಂಗ್ ಎದ್ದು ಮಾಡ್ಕೋಬೇಕಿತ್ತು. ನಾನು ಮಾಡಿದ ತಪ್ಪೇನು ಅಂತಂದರೆ ಬೆಳಗ್ಗೆ ಎದ್ದೇಳದೆ ಇವಾಗ ಎದ್ದು ಹೋದಾಗ ಮೀನ್ಸ್ ಮಕ್ಕಳೆಲ್ಲ ಹೊರಗಡೆ ಹೋದಾಗ ಮಾಡ್ಬೇಕಂತ ಅಂದ್ಕೊಂಡಲ್ವ ಅದು. ಬಟ್ ಓಕೆ, ಇದು ತುಂಬ ಜನರಿಗೆ ಬೆಳಗ್ಗೆ ಎದ್ದು ಮಾಡೋದಕ್ಕಾಗಲಿಲ್ಲ ಅಂತಂದರೆ ಸ್ವಲ್ಪ ಮಕ್ಕಳೆಲ್ಲ ಫ್ರೀಯಾಗಿ ಹೋಗಿದ್ದಾರೆ ಹೊರಗಡೆ ಅಂತಂದಾಗ ಈ ಥರದ್ದು ಟೈಮ್ ಟೇಬಲ್ ಸೆಟ್ ಮಾಡ್ಬೋದು. ಬಟ್ ನನ್ನ ತಪ್ಪೇನೆಂದರೆ ಈ ಸಣ್ಣೊಳ್ಳೆ ಇಟ್ಕೊಂಡು ಮಾಡಬೇಕಂತ ಅಂದ್ಕೊಂಡಲ್ಲ, ಅದು ದೊಡ್ಡ ತಪ್ಪು. ಆ್ಯಕ್ಚುಲಿ ಮಾಡೋದಕ್ಕೆ ಬಿಡಲಿಲ್ಲ. ಏನು ಕತೆ ಆಯಿತು ಅಂತೇಳಿ ನೀವೇ ನೋಡ್ತೀರಿ. ಸೊ ಆಲ್ಮೋಸ್ಟ್ ಈ ಥರದ್ದೊಂದು ಫೀಲಿಂಗ್ಸ್ ಇರುತ್ತಲ್ಲ ಫ್ರೆಂಡ್ಸ್, ಸ್ಯಾಡ್ ಫೀಲಿಂಗ್ಸು, ಏನೋ ಪಾಸ್ನ ನೆನೆಸ್ಕೊಂಡು ತುಂಬ ವರಿ ಮಾಡ್ತಾ ಇರ್ತೀವಲ್ಲ, ಅವಾಗ ನಮ್ಗೆ ಆಲ್ಮೋಸ್ಟು ನಮಗೆ ಸ್ಟ್ರೆಂತ್ ಆಗೋದೇ ಈ ವರ್ಕೌಟ್ ಸೆಷನ್ನು. ಅದರಿಂದ ಹೊರಗೆ ಬರೋಣ ಅಂತ ಅಂದ್ಕೊಂಡು ಇವತ್ತು ಸೆಟ್ ಮಾಡಿದ್ರೆ ಈ ಕತೆ ಆಯಿತು. ಅದಕ್ಕೆ ಇನ್ಮೇಲೆ ಫಿಕ್ಸ್ ಆಗಿದ್ದು ಅರ್ಲಿ ಮಾರ್ನಿಂಗ್ ಒಂದು ತಾಸು ಮುಂಚೆ ಎದ್ದು ವರ್ಕೌಟ್ ಮಾಡ್ಕೊಳ್ಳೋಂಗಿದ್ರೆ ಮಾತ್ರ ಮಾಡ್ಕೋಬೇಕು ನಾನು, ಇಲ್ಲಾಂದರೆ ಆಗದಿರೋ ಕೆಲಸ ಇದು ಅಂತ. ವರ್ಕೌಟ್ ಹಂಗೋ ಹಿಂಗೋ ಮಾಡ್ಕೊಳ್ಳೋಕೆ ಆಗಲ್ಲ ಅಂತಂದರೆ ಒಂದು ಹತ್ತು ಸೆಟ್ ಸೂರ್ಯ ನಮಸ್ಕಾರ ಮಾಡಿದ್ರೆ ಸಾಕು, ಅದಕ್ಕೆಲ್ಲ ಸಮ ಅಂತ ಅಂದ್ಕೊಂಡು ಸೂರ್ಯ ನಮಸ್ಕಾರ ಸ್ಟಾರ್ಟ್ ಮಾಡಿದ್ರೆ ನನ್ನ ಮಗಳು ಸೂರ್ಯ ನಮಸ್ಕಾರ ಮಾಡೋದಕ್ಕೆ ಬಿಡಲಿಲ್ಲ. ಹಾಗಾಗಿ ಇನ್ನು ಬೇಡ, ಇವಳನ್ನ ಇಟ್ಕೊಂಡು ಮಾಡದೇ ಇರೋವಂಥ ಕೆಲಸಗಳಿದೆಲ್ಲ ಅಂತ ಅಂದ್ಕೊಂಡು ನಾನು ಎಲ್ಲ ಏನು ತಂದಿದ್ದಲ್ಲ ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಕೂತ್ಕೊಂಡೆ. ಇನ್ನು ಕೆಲಸಗಳು ಸ್ಟಾರ್ಟ್ ಮಾಡ್ಕೊಳ್ಳೋಣ ಒಂದೊಂದೇ ಅಂತ ಹೇಳಿ. ಒಂದು ತ್ರೀ ಡೇಸಿಂದ ನನಗೂ ಕೂಡ ಫುಲ್ ಹುಷಾರಿರಲಿಲ್ಲ ಫ್ರೆಂಡ್ಸ್, ಶೀತ ಜ್ವರ ಕೆಮ್ಮು ಇದೆಲ್ಲ ಆಗಿತ್ತು. ಹಾಗಾಗಿನೇ ವಾಯ್ಸ್ ತುಂಬ ಡಿಸ್ಟರ್ಬೆನ್ಸ್ ಇದೆ. vlogs ಯಾಕೆ ಮಾಡಿರಲಿಲ್ಲ ಇಷ್ಟು ದಿನ ಅಂತಂದರೆ ಒಂದೊಂದಾಗೆ ಎಲ್ಲ ಮುಗಿಸ್ಕೊತಾ ಇದ್ವಿ ಪೂಜೆ ಪುನಸ್ಕಾರಗಳೆಲ್ಲ. ಸೊ ಆಲ್ಮೋಸ್ಟ್ ನಾವು ಬೀಗರಾಗ್ತೀವಿ, ಅಲ್ಲಿರಬಾರ್ದು ಅಂತ ಹೇಳ್ತಾರೆ. ಬಟ್ ನಾವು ಅದೆಲ್ಲ ಲೆಕ್ಕ ಮಾಡಲಿಲ್ಲ. ನಮ್ಮನೆ ಅದು, ಅದು ಹೋಗಿರೋದು ನನ್ನ ತಮ್ಮ ಅಂಥದ್ರಲ್ಲಿ ಬೇರೆ ಯಾರೋ ಹೇಳಿದ್ದನ್ನು ತಲೆಗೆ ಹಾಕ್ಕೊಳ್ಳೋಕ್ಕಾಗಲಿಲ್ಲ ಫ್ರೆಂಡ್ಸ್. ಹಾಗಾಗಿನೇ ಅಪ್ಪ ಅಮ್ಮನ ಜೊತೆ ಇದ್ದು ಪ್ರತಿಯೊಂದು ಕಾರ್ಯ ಕೆಲಸಗಳೆಲ್ಲ ಮಾಡಿಕೊಂಡು, ಇನ್ನು ಮುಟ್ಟಲ್ಲಿದ್ದೀವಿ ಅಂತಂದಾಗ ಅಲ್ಲೇ ಇದು ಮುಗಿಸ್ಕೊಂಬಂದ್ರೆ ಆಯ್ತಲ್ಲ. ಅದರಲ್ಲೂ ತಿಥಿ ಬೇರೆ ಮಾಡಲ್ಲ ನಮ್ಮ, ಅಂದರೆ ಮದುವೆ ಆಗದಾಗ ಆಗದಿರೋಕ್ಕಿಂತ ಮುಂಚೆ ಈ ಥರ ಆದರೆ ಮಾಡಲ್ವಲ್ಲ. ಸೊ ತಿಥಿ ಏನು ಮಾಡಿರಲಿಲ್ಲ. ಮನೆ ದೇವತೆಗೆ ಅಭಿಷೇಕ ಮಾಡಿಸೋದೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಳ್ಳೋದ್ರೊಳಗಡೆ ಇಷ್ಟು ದಿನ ಆಯಿತು. ಆಮೇಲೆ ಆ ಮನೇಲಿರೋದು ನಮಗೆ ಅಷ್ಟು ಇಷ್ಟ ಆಗಲಿಲ್ಲ. ಮನೇಲಿ ಇರೋದಕ್ಕೆ ಇಷ್ಟ, ಬಟ್ ಆದರೆ ಇಲ್ಲೇ ಕುತ್ಕೊತಾ ಇದ್ದ, ಬೈಕ್ ಹಿಂಗೆ ತೊಗೊಂಡು ಓಡಾಡ್ತಾ ಇದ್ದ, ಸೊ ಹಿಂಗೆ ಬರ್ತಿದ್ದ ಅಂತೇಳಿ ಪದೇ ಪದೇ ನೆನೆಸ್ಕೊಳ್ಳೋರು. ಅವ್ನು ಕುತ್ಕೊಂಡಿರೋ ಜಾಗದಲ್ಲಿ ಹೋಗಿ ಕುತ್ಕೊಳ್ಳೋರು. ಸೊ ಅದು ಲಾಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಹಂಗಾಗಿನೇ ಮನೆ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ಮನೆ ಕೂಡ ಸರ್ಚ್ ಮಾಡಿ ಮನೆ ಶಿಫ್ಟಿಂಗು ಕೂಡ ಎರಡು ದಿನ ಆಯಿತು. ಸೊ ಇದೆಲ್ಲ ಮುಗಿಸ್ಕೊಂಡಿದ್ದೀವಿ ನೋಡಿ ಫ್ರೆಂಡ್ಸ್ ಇಪ್ಪತ್ತು ದಿನದಲ್ಲಿ. ಅಮ್ಮನ ಮನೆ ಶಿಫ್ಟ್ ಆಯಿತು. ಸೊ ಶಿಫ್ಟ್ ಆಗಿ ಅವರೆಲ್ಲ ಸೆಟ್ ಆದಮೇಲೆ ಇನ್ನು ಮತ್ತೆ ಅಲ್ಲೇ ಕಾಲ ಕಳೀತಾ ಇದ್ವಿ. ಇನ್ನು ಹರಿಹರದಲ್ಲಿ ಊರಮ್ಮನ ಜಾತ್ರೆ ಬೇರೆ ಇತ್ತು. ನನ್ನ ಗಂಡನ ಮನೆಯಲ್ಲಿ ದೊಡ್ಡ ಹಬ್ಬ. ಸೊ ಅದನ್ನು ಹೆಂಗೆಂಗೋ ಮಾಡೋಣ ಅಂತ ಫಿಕ್ಸ್ ಆಗಿದ್ವಿ. ಬಟ್ ಏನು ಮಾಡೋದು, ಆಗಲಿಲ್ಲ. ಯಾವುದು ಕೂಡ ನಾವು ಅಂದ್ಕೊಂಡಂಗೆ ಆಗಲಿಲ್ಲ. ದೇವ್ರು ಬೇರೆಯೇ ಥರ ಬರ್ದಿದ್ದ ಅಂದರೆ ನಾ ಇನ್ನೇನು ಮಾಡೋಕ್ಕಾಗತ್ತೆ. ಸೊ ನಾನು ಇಷ್ಟು ಮಾಡ್ಕೊಳ್ಳೋದ್ರೊಳಗಡೆ ಚಿಟ್ಟಿ ಆಲ್ರೆಡಿ ಬಂದಾಯಿತು. ತುಂಬ ನಿಧಾನಕ್ಕಾಗತ್ತೆ ಕೆಲಸಗಳು, ಯಾಕಂದರೆ ಮಕ್ಕಳಿದ್ದಾರಲ್ವ ಸಣ್ಣವರು, ಅವ್ರಿಗೆ ಊಟ ಮಾಡಿಸ್ಕೊತ ನಾನು ಊಟ ಮಾಡ್ಕೊತ. ಆಮೇಲೆ ಇಷ್ಟೊತ್ತಿಗೆ ಏನ ಏನೇನಾಗಿದೆ ಅಂತಂದರೆ ಅನ್ನ ಸಾರು ಎರಡು ಕೂಡ ಮಾಡಿಟ್ಟು ಊಟ ಮಕ್ಕಳಿಗೆ ಮಾಡಿಸಿ ನಾನು ಮಾಡಿ ಇವಾಗ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಶೂಟ್ ಮಾಡೋದಕ್ಕಾಗಲಿಲ್ಲ. ಮಿಂಚು ತುಂಬ ಕಿರಿಕಿರಿ ಮಾಡ್ತಿದ್ಲು, ಯಾಕಂದರೆ ನನಗೂ ಶೀತ ಜ್ವರ, ಅವಳಿಗೂ ಶೀತ ಜ್ವರ. ಸೊ ಅವಳನ್ನ ಮ್ಯಾನೇಜ್ ಮಾಡ್ಕೊತ ಅನ್ನ ಸಾರು ಮಾಡಿಟ್ಟು ಅವಳನ್ನ ಮಲಗಿಸಿ ಇವರಿಬ್ಬರ ಜೊತೆ ಇನ್ನು ಕೆಲಸಗಳು ಸ್ಟಾರ್ಟ್ ಮಾಡ್ಕೊಂಡೆ. ನಮ್ಮ ಚಿಟ್ಟಿಗೆ ಹೇಳ್ದೆ ಅಷ್ಟು ಇಷ್ಟು ಹೆಲ್ಪ್ ಮಾಡಪ್ಪ, ಇವತ್ತು ತುಂಬ ಕೆಲಸಗಳಿದೆ ಅಂತ. ಇನ್ನು ಸಿಂಕ್ ಹತ್ರ ಎಲ್ಲ ವಸ್ತುಗಳನ್ನು ಕೂಡ ತೆಗೆದಿಟ್ಟು ಮತ್ತು ಆ ಟೇಬಲ್ನೆಲ್ಲ ಸರಿಸಿ ಒಟ್ಟಿನಲ್ಲಿ ಯಾವುದು ಕೂಡ ಮೂಲೆ ಬಿಡ್ದಿರ ಇವತ್ತು ಧೂಳು ತಗೊಂಡು ಎಲ್ಲ ಮನೆ ಕ್ಲೀನ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ. ದಿವ್ಯಾಕಂಗೆ ಫೋನ್ ಮಾಡಿದೆ, ಬಟ್ ಅವರು ರೀಚ್ ಆಗಲಿಲ್ಲ ಅವ್ರಿಗೆ ಫೋನ್ ಇವತ್ತು. ಸೊ ಬಂದಿದ್ರೆ ಹೆಲ್ಪ್ ಆಗ್ತಿತ್ತೇನೋ, ಬರಲಿಲ್ಲ. ಇಡೀ ದಿನ ನಂದೇ ಆಯಿತು. ಇನ್ನು ಹೋಗ್ಲಿ ಬಿಡು, ಪ್ರತಿದಿನ ಬಂದು ಮಾಡ್ಕೊಂಡು ಹೋಗ್ತಾರೆ. ಇವತ್ತು ಸ್ವಲ್ಪ ಡೀಪ್ ಕ್ಲೀನ್ ಮಾಡೋದಿದೆ ಮನೆ, ನಾನು ಮಾಡೋದಕ್ಕೆ ಮಾಡ್ದಂಗೆ ಆಗುತ್ತೆ, ನಾಳೆಯಿಂದ ಅವ್ರು ಮಾಡ್ಕೊತಾರೆ ಅಂತ ನಾನೇ ಮಾಡ್ಕೊಂಡೆ. ಇನ್ನು ಹೆಂಗೂ ಸಂಜೆ ಸ್ನಾನ ಮಾಡಿದ ತಕ್ಷಣವೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ನಲ್ವ, ಸೊ ಅಷ್ಟರೊಳಗಡೆ ಇದೆಲ್ಲ ಆಗುತ್ತೆ ಅಂತ ಅನಿಸಿ ನಾನೇ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ಮನೇಲಿ ಕೆಲವೊಂದಷ್ಟು ಚೇಂಜಸ್ ಮಾಡ್ಬೇಕಂತಲೂ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ತೋರಿಸ್ತೀನಿ ನಾನು ನಿಮಗೆ ಏನೇನೆಲ್ಲ ಚೇಂಜಸ್ ಮಾಡಿದೆ ಅಂತೇಳಿ. ಯಾಕಂದರೆ ಈ ಥರದೊಂದು ಸಿಚುವೇಶನ್ ಆದಾಗ ತಲೆಗೆ ಒಂದು ಬಾ ಅಂದರೆ ನೂರು ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗೆ ನಮ್ಮ ತಲೆ ಇವಾಗ ಮನಸ್ಥಿತಿ ಮತ್ತು ಮನಸ್ಥಿತಿ ಎರಡೂ ಕೂಡ ಕಂಪ್ಲೀಟ್ಲಿ ಹಾಳಾಗ್ಬಿಟ್ಟಿದೆ. ಏನೇನೋ ಯೋಚನೆಗಳು ಬರುತ್ತೆ, ಏನೇನೋ ಆಲೋಚನೆಗಳು ಬರ್ತಾನೆ ಇರುತ್ತೆ ನಾನ್ ಸ್ಟಾಪ್. ಅದು ಒಂದು ಸ್ವಲ್ಪ ಹೊತ್ತು ಕೂಡ ಸುಮ್ಮನೆ ಇರಲ್ಲ ತಲೆ ತಲೆಯಲ್ಲಿ ಬರುವಂಥ ವಿಚಾರಗಳು. ಸೊ ಅದ್ರ ತಕ್ಕಂತೆ ಆಗದೇ ಇದ್ರೂ ಕೂಡ ಮನೆ ವಾತಾವರಣ ಸ್ವಲ್ಪ ಚೆನ್ನಾಗಿ ಇಟ್ಕೊಂಡ್ರೆ ಮಾತ್ರ ನಾವು ಅದರಿಂದ ಹೊರಗೆ ಬರ್ಬೋದು ಅಂತೇಳಿ ಕೆಲವೊಂದಷ್ಟು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು ಚೇಂಜ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಇಷ್ಟು ಒಂದು ಸ್ವಲ್ಪ ಮನೆನ ಹಾಗೆ ಬಿಟ್ಟೋಗಿದ್ದಕ್ಕೆ ಈ ಲೆವೆಲಿಗೆ ಗಲೀಜಾಗತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಆಮೇಲೆ ತೋರಿಸ್ತೀನಿ ಕಸ ಎಷ್ಟು ಬಂತು ಅಂತ. ಸೊ ಪ್ರತಿಯೊಂದನ್ನು ತೆಗೆದು ಕೊಡವಿ ನೀಟಾಗಿ ಧೂಳೆಲ್ಲ ತಕ್ಕೊಂಡು ಕಸ ಹೊಡ್ಕೊತಾ ಇದ್ದೀನಿ. ಇನ್ನು ಐದನೇ ತಾರೀಕಿಂದ ಹಿಡಿದು ಇಲ್ಲಿವರೆಗೂ ಎಲ್ಲ ಬಟ್ಟೆಗಳು ಕೂಡ ತೊಳೆಯುವಂಥದ್ದು ಸ್ಟಾಕ್ ಆಗಿತ್ತು. ಅದನ್ನು ಕೂಡ ಒಂದೊಂದು ರೌಂಡ್ ಒಂದೊಂದು ರೌಂಡ್ ವಾಷಿಂಗ್ ಮಿಷಿನ್ಗೆ ಹಾಕೊಂತ ಮನೇಲಿ ಎಲ್ಲ ಥರ ಕೆಲಸಗಳು ಸ್ಟಾರ್ಟ್ ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ಟೇಬಲ್ ಇತ್ತಲ್ಲ, ಅಡ್ಡ ಟೇಬಲ್, ಅದನ್ನು ಹೊರಗಡೆ ಇಟ್ಟು ನಾನೀಗ ಜಯಂತ್ಗೆ ಸ್ವಲ್ಪ ಫ್ಯಾನ್ ಈ ಕಡೆ ಸರ್ಸಿಡೋಂದಿದ್ದಕ್ಕೆ ಒರೆಸ್ತಾ ಕೂತಿದ್ದಾರೆ. ಸೊ ಜಯಂತ್ ಕೂಡ ಮನೇಲಿ ತುಂಬ ಕೆಲಸಗಳಿದೆ ಅಂತೇಳಿ ಇವತ್ತು ಮಧ್ಯಾಹ್ನ ಒಳಗಡೆ ಕೆಲಸ ಮುಗಿಸ್ಕೊಂಡ್ಬಂದು ನಮಗೆ ಫುಲ್ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿನೇ ಹೆಲ್ಪ್ ಆಗಿದ್ದು ನನಗೂ ಕೂಡ ಸ್ವಲ್ಪ ಪರವಾಗಿಲ್ಲ ಸೆಟ್ ಗಿಟ್ ಮಾಡೋದಕ್ಕೆಲ್ಲ. ಈ ರೂಮನ್ನು ಸ್ವಲ್ಪ ಚೇಂಜ್ ಮಾಡ್ತಾ ಇದ್ದೀನಿ. ಈ ಬೆಡ್ ನಾವು ಇವಾಗ ಮಲ್ಕೊತಾ ಇರೋದು ಪಶ್ಚಿಮ ದಿಕ್ಕಿಗೆ ತಲೆ ಮಾಡಿಕೊಂಡು, ಬಟ್ ಆ ರೀತಿ ಮಲ್ಕೋಬಾರ್ದು ಅಂತ ನಮ್ಮ ಮಾವ ಹೇಳಿದ್ರು. ಹಂಗೇನಾದರೂ ಕಂಟಿನ್ಯೂಸ್ ಆಗಿ ಮಲ್ಕೊಂಡ್ರೆ, ನಲವತ್ತೆಂಟು ದಿನ ಮಲ್ಕೊಂಡ್ರೆ ಅವ್ರಿಗೆ ಏನೋ ಕೇಡಾಗುತ್ತೆ ಅಂತ ಹೇಳಿದ್ರು. ಅದನ್ನು ಕೇಳಿದ ತಕ್ಷಣ ಮನ್ಸು ಒಂದು ಸ್ವಲ್ಪನೂ ಸಮಾಧಾನನೇ ಇರಲಿಲ್ಲ ಫ್ರೆಂಡ್ಸ್. ಮನೆಗೆ ಹೋಗಿ ಯಾವ ಹೊತ್ತಲ್ಲಿ ನಾನು ಇನ್ನು ಯಾವಾಗ ಚೇಂಜ್ ಮಾಡ್ತೀನಪ್ಪ ಇದನ್ನೆಲ್ಲ ಅನ್ಸೋಷ್ಟು ಚಿಂತೆ ಆಗಿತ್ತು. ಹಾಗಾಗಿ ಫಸ್ಟ್ ದಿನ ಬಂದ ತಕ್ಷಣ ಅದೇ ಕೆಲಸ ಮಾಡ್ತಾ ಇದೀವಿ. ಈ ಬೆಡ್ಡಲ್ಲದು ಕೂಡ ನೀಟಾಗಿ ತೆಗೆದು ಅದರ ಆ್ಯಂಗಲ್ ಒಂದು ಸ್ವಲ್ಪ ಚೇಂಜ್ ಮಾಡೋಣ ಅಂತ. ಸೊ ಮನೆ ಅಲ್ಲೇ ಅಮ್ಮನ ಮನೆ ಕೂತ್ಕೊಂಡೆ ಇದನ್ನೆಲ್ಲ ಯೋಚನೆ ಮಾಡ್ತಿದ್ದೆ, ಯಾವ ಥರ ಇಡಬೇಕು, ಇನ್ನು ಹೋದ ತಕ್ಷಣ ಯಾವ ಥರ ಮಾಡ್ಕೋಬೇಕು ಅಂತೇಳಿ. ಸೊ ಇನ್ನು ಧೂಳೆಲ್ಲ ತಕೊಂಡು ಇದರ ರೂಮನ್ನು ಚೇಂಜ್ ಮಾಡಿ ಇನ್ನೊಂದು ರೂಮ್ ಇದೆಯಲ್ಲ ಅದನ್ನು ಕೂಡ ಸ್ವಲ್ಪ ಚೇಂಜ್ ಮಾಡ್ಬೇಕಂತ ಆ ಕಡೆ ಮಂಚ ಫಿಕ್ಸ್ ಮಾಡ್ತಾ ಇದೀವಿ. ಜಯಂತ್ ಬೈತಾ ಇರ್ತಾರೆ, ಬರೀ ಇದೇ ಕೆಲಸ ನಿಂದು ಚೇಂಜ್ ಚೇಂಜ್ ಮಾಡೋದು ಅಂತೇಳಿ. ಬಟ್ ಚೇಂಜ್ ಮಾಡಿದ್ರು ಪರವಾಗಿಲ್ಲ, ಇಟ್ಟು ವಸ್ತುನ ಇಟ್ಟಲ್ಲೇ ಇಡೋದ್ಕಿಂತ ಅವಾಗ ಅವಾಗ ಚೇಂಜ್ ಮಾಡ್ತಿರೋದು ತುಂಬ ಬೆಟರ್. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಹಿಂಗೆ ಅಡ್ಡ ಇತ್ತು. ಸೊ ಈ ಥರ ಇವಾಗ ನಾವು ಯಾವ ಥರ ಮಲ್ಕೋಬೋದು ಅಂತಂದರೆ ಸೂರ್ಯಂಗೆ ಕಾಲು ಮಾಡಿ ಮಲ್ಕೊಂಡ್ರೆ ಅದು ಓಕೆ, ಆ ಥರ ಮಲ್ಕೋಬೋದು ಅಂತ ಹೇಳಿದ್ದಕ್ಕೆ ಈ ಥರ ಸೆಟ್ ಮಾಡಿದ್ವಿ. ಇನ್ನು ಕಾರ್ನರಲ್ಲಿ ನಾನು ಹಾಸಿಗೆ ಎಲ್ಲ ಇಡೋದಕ್ಕೆ ಟೇಬಲ್ ಇಟ್ಟು ಹಾಸಿಗೆ ಇಟ್ಟಂಗೆ ಮಾಡಿಕೊಂಡ್ರೆ, ಈ ಕಡೆ ಒಂದು ಮಿಷನ್ ಇತ್ತಲ್ಲ ನಂದು ಬಟ್ಟೆ ಹೊಲಿಯುವಂಥದ್ದು, ಅದನ್ನು ಈ ಕಡೆ ಸೈಡ್ ಇಟ್ಕೊಂಡ್ರೆ ಇಲ್ಲಿ ಸ್ಪೇಸ್ ಆಗುತ್ತೆ, ಮಲ್ಕೊಳ್ಳೋದಕ್ಕೆ ಡೈರೆಕ್ಷನ್ ರೈಟ್ ಆಗುತ್ತೆ, ಮತ್ತು ಜಾಗನೂ ಕೂಡ ಸ್ವಲ್ಪ ಉಳಿಯುತ್ತೆ ಅಂತ. ಈ ಕಡೆ ರೂಮ್ನಲ್ಲಿ ಇವಾಗ ಒಂದು ಮಂಚ ಹಾಕ್ತಾ ಇದ್ದೀವಿ. ಈ ಮಂಚನ ಸುಮ್ಮನೆ ತೆಗೆದಿಡೋ ಬದಲು ಹಾಕಿಡು, ಚೆನ್ನಾಗಾಗುತ್ತೆ, ಸ್ಪೇಸ್ ಇರುತ್ತೆ. ಅಟ್ಲೀಸ್ಟ್ ನಿನ್ನ ಏನು ಜಯಂತದ ಪೇ ಟಿ ಎಮ್ ಬಾಕ್ಸಸ್ ಎಲ್ಲ ಇರುತ್ತಲ್ಲ, ಅದು ಮಂಚದ ಕೆಳಗಡೆ ಹಾಕ್ಬೋದು. ಬಿಟ್ಟೆ ಮಟ್ ಬಟ್ಟೆ ಎಲ್ಲ ನಾವು ಹಂಗೆ ತೊಗೊಂಬಂದು ತೊಗೊಂಬಂದು ಹಾಕ್ತಿರ್ತೀವಿ, ಕೆಳಗೆ ಹಾಕೋದ್ಕಿಂತ ಮಂಚದ ಮೇಲೆ ಇದ್ದರೆ ಫ್ರೀ ಇದ್ದಾಗೆಲ್ಲ ಮಾಡಿಸ್ಕೊಳ್ಳೋದಕ್ಕೆ ಚೆನ್ನಾಗಾಗತ್ತೆ ಅಂತೇಳಿ ಈ ಥರ ಈ ರೂಮಲ್ಲಿ ಒಂದು ಮಂಚನ ಸೆಟ್ ಮಾಡಿಸ್ತಾ ಇದ್ದೀನಿ. ಮನೆ ಪೂರ್ತಿ ಅರ್ಧಂಬರ್ಧ ಸೆಟ್ ಆಗಿದೆ. ಹೊಟ್ಟೆ ಫುಲ್ ಹಸಿತಾ ಇರೋದಕ್ಕೆ ಆಲ್ಮೋಸ್ಟ್ ಮೂರು ಗಂಟೆ ಆಗಿದೆ ಫ್ರೆಂಡ್ಸ್. ಮನೆ ನೋಡಿ ಯಾವ ಲೆವೆಲಿಗೆ ಅಳ್ಳಿದೆ ಅಂತೇಳಿ. ಸೊ ಇವಾಗ ಮೂರು ಗಂಟೆ ಆಗಿದೆ, ಊಟ ಮಾಡ್ತಾ ಇದ್ದೀವಿ. ಮಕ್ಕಳೆಲ್ಲ ಮಕ್ಕಳೆಲ್ಲ ಊಟ ಮಾಡ್ತಿದ್ದಾರೆ. ಊಟ ಮಾಡಿಸ್ಕೊಂತ ಅವರು ನಾವು ಎಲ್ಲ ಊಟ ಮಾಡ್ತಾ ಇದೀವಿ. ಇವ್ರು ಮೊಸರನ್ನ ಮಾಡ್ಕೊಂಡಿದ್ದಾರೆ ಜಯಂತ್. ನಾನು ಇನ್ನು ಮಾಡಿರುವಂಥ ಅನ್ನ ಸಾರು ಇತ್ತಲ್ವಾ, ಸೊ ಅನ್ನ ಸಾರು ತಿಂತಾ ಇದ್ದೀನಿ. ಹಾಗೆ ಚಿಟ್ಟಿ ಕೂಡ ಮೊಸರನ್ನ ತಿಂತಾ ಇದ್ದಾನೆ. ಮಕ್ಕಳು ಕೂಡ ಮೊಸರನ್ನ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ನಮ್ಮ ಮನೇಲಿ ಆಲ್ಮೋಸ್ಟ್ ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ಮೊಸರನ್ನ ಸ್ವಲ್ಪ ಜಾಸ್ತಿ, ನನಗೂ ಕೂಡ ಅಷ್ಟೇ. ಮೊಸರಿದ್ದರೆ ಒಂದು ಸ್ವಲ್ಪ ಊಟ ಜಾಸ್ತಿ ಹೋಗುತ್ತೆ. ಮನೆ ಅಂತೂ ಒಂದು ಸ್ವಲ್ಪನೂ ನೋಡೋ ಹಾಗಿಲ್ಲ ಇಲ್ಲಿವರೆಗೂ. ನಾವು ಮತ್ತೆ ನಾವೇನೇನು ಮಾಡಿದ್ದೀವಿ ಅಂತಂದರೆ, ಮಕ್ಕಳು ನೋಡಿ ಆಟ ಆಡ್ತಾ ಇದ್ದಾರೆ. ಮಿಂಚುನ ನೋಡಿದ ತಕ್ಷಣ ನನಗೆ ಅವನೇ ನೆನಪಾಗ್ತಾನೆ. ಪಾಪ ನಮ್ಮ ಮಿಂಚು ಕೂಡ ತುಂಬ ಡಲ್ ಆಗಿದ್ದಾಳೆ ಅಂತ ಅನ್ನಿಸ್ತಾ ಇದೆ. ಸೊ ಒಳಗಡೆ ಇತ್ತಲ್ವಾ ರೂಮಲ್ಲಿ, ಆ ಟೇಬಲ್ ಈ ಕಡೆ ಬಂದಿದೆ. ಮತ್ತು ಇನ್ನು ಸೋಫಾ ಮುಂಚೆ ಹೆಂಗಿತ್ತು ಹಂಗೆ ಇಡ್ತಾ ಇದ್ದೀನಿ. ಈ ರೂಮಲ್ಲಿ ಮಂಚ ಫಿಕ್ಸ್ ಆಯಿತು. ಮಂಚ ಮತ್ತು ಡ್ರೆಸ್ಸಿಂಗ್ ಟೇಬಲ್ ಫಿಕ್ಸ್ ಮಾಡಬೇಕು. ಇನ್ನು ಸಣ್ಣ ಪುಟ್ಟ ಬಟ್ಟೆಗಳು ಮತ್ತು ಎಲ್ಲ ಅಲ್ಲಿರುವಂಥ ವಸ್ತುಗಳು ಅಲ್ಲಲ್ಲೇ ಇದೆ, ಅದನ್ನು ಕೂಡ ರೆಡಿ ಮಾಡ್ಕೋಬೇಕು. ಸೊ ನೋಡಿ, ನಾವು ಕ್ಲೀನ್ ಮಾಡ್ಕೊಂಡು ಬರ್ತಾ ಇರ್ತೀವಿ, ಅವ್ರು ಅಳ್ತಾ ಇರ್ತಾರೆ. ಸೊ ಹಾಗೆ ಮತ್ತು ಇನ್ನು ಸಂಜೆವರೆಗೂ ಅವರು ತಂಟೆಗೆ ನಾನು ಹೋಗಲ್ಲ ಅಂತ ಹೇಳಿ ಬಿಟ್ಬಿಟ್ಟಿದ್ದೀನಿ, ಅವ್ರು ಏನಾದರೂ ಅಳ್ಕೊಳ್ಳಿ ಅಂತ. ಸೊ ಇನ್ನು ಮೊಸರಿಗೆ ಒಂದು ಸ್ವಲ್ಪ ನೀರು ಹಾಕೊಂಡು ಉಪ್ಪು ಹಾಕೊಂಡು ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಬಾಡಿ ಅಂತೂ ಫುಲ್ ಡಿಹೈಡ್ರೇಷನ್ ಆಗಿದೆ ನಂದು, ಹಾಗಾಗಿ ಈ ಕೇರೆಲ್ಲ
ಸ್ವಲ್ಪ ಹೊತ್ತು ಕೂತೆದ್ದು ಇವಾಗ ಈ ರೂಮಲ್ಲಿ ಈ ಥರ ಸೆಟ್ ಮಾಡಿದ್ವಿ. ಮಿಷನ್ ಎಲ್ಲ ಇಟ್ಟು ಹಾಸಿಗೆ ಎಲ್ಲ ಈ ಕಡೆ ಸೆಟ್ ಮಾಡಿದೆ. ಒಂದು ಸ್ವಲ್ಪ ಸ್ಪೇಸ್ ಕೂಡ ಉಳಿತು ಅಂತ ಅನ್ನಿಸ್ತು. ಹಾಗೆ ಈ ಕಡೆ ರೂಮಲ್ಲಿ ನೋಡಿ ಈ ಮಂಚ ಇಟ್ಟಿದ್ದೀನಿ. ಇನ್ನು ಬಟ್ಟೆ ಮೇಲ್ಗಡೆ ಬೆಳಗ್ಗೆ ಹಾಕಿಡುವಂಥ ರೌಂಡ್ ಬಟ್ಟೆ ಇದು, ಇದೆಲ್ಲದೂ ಕೂಡ ಆಲ್ರೆಡಿ ತಂದು ಜಯಂತ್ ಹಾಕಿದ್ದಾರೆ ಕೆಳಗೆ. ಡ್ರೆಸ್ಸಿಂಗ್ ಟೇಬಲ್ ಅದ್ರ ಪಕ್ಕದಲ್ಲೇ ಸೆಟ್ ಮಾಡಿದ್ದೀನಿ. ಸೊ ಇಷ್ಟು ಕಸ ಬಂದಿದೆ, ಇನ್ನೂ ಕಸ ಇದೆ. ಸೊ ಇನ್ನು ನಾನು ಇಲ್ಲಿ ಸೋಫಾ ಎಲ್ಲ ನೀಟಾಗಿ ತಕೊಂಡು ಕಸ ಹೊಡ್ಕೋಬೇಕು. ಈ ವೀಕ್ ನಾನು ನಮ್ಮ ಅತ್ತೆ ಮನೇಲಿ ಕೂಡ ಇದ್ದೆ. ಮುಂಚೆ ಪ್ಲಾನ್ಸ್ ಏನಾಗಿತ್ತು ಅಂದರೆ, ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ, ಅಲ್ಲೂ ಕೂಡ ಚೆನ್ನಾಗಿ vlogs ಮಾಡ್ಬೋದು. ಆ್ಯಂಡ್ ಚಿಟ್ಟಿಗೆ ಎಕ್ಸಾಮ್ಸ್ ನಡೀತಿರುತ್ತೆ, ಹೆಂಗೂ ನನ್ನ ತಮ್ಮ ಇರ್ತಾನೆ, ಅವ್ನು ನೋಡ್ಕೊತಾನೆ, ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಮಾಡ್ತಾನೆ ಅಂತೆಲ್ಲ ಮಾತಾಡ್ಕೊಂಡಿದ್ವಿ. ನಾನು ಅವನಿಗೆ ಹೇಳಿದ್ದೆ, ಅದ್ರ ನಾವು ಊರಿಗೆ ಹೋಗಿರ್ತೀವಿ, ಸೊ ನೋಡ್ಕೋಬೇಕು ನೀನೇ, ಅವನಿಗೆ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿ ಓದಿಸು, ನಾನು ಅಲ್ಲಿ ಅತ್ತೆ ಮನೇಲಿ ಇರ್ತೀನಿ, ಬುಧವಾರ ಕರ್ಕೊಂಡ್ ಬಂದ್ಬಿಡು ಅವನ್ನ ಅಂತೆಲ್ಲ ಮಾತಾಡಿದ್ದೆ. ಆಮೇಲೆ ನಿಮ್ಗೆ ಗೊತ್ತಾ, ಜಯಂತ್ ಬರ್ತಡೇ ಕೂಡ ಇತ್ತು ಮಾರ್ಚ್ ಸೆವೆನ್ನು. ಸೊ ನಾವು ಹೋಗಿದ್ದು ಮಾರ್ಚ್ ಫೋರ್ಗೆ. ಮಾರ್ಚ್ ಸಿಕ್ಸ್ತ್ ದಿನ ಬಂದು ವಾಪಸ್ ಬಂದು ನಾನು ನನ್ನ ತಮ್ಮ ಅಂಗಡಿಗೆ ಹೋಗಿ ಬಟ್ಟೆ ತರಬೇಕು ಅಂತ ಅಂದ್ಕೊಂಡಿದ್ವಿ. ಜಯಂತ್ ಬರ್ತಡೇ ಸೆವೆಂತ್ಗಿದೆ. ಸೊ ಬರ್ತಡೇಗೆ ಆಲ್ರೆಡಿ ನಾನು ಮೀಸೋಯಿಂದ ಏನೆಲ್ಲ ತರಿಸ್ಬೇಕು ಅದನ್ನೆಲ್ಲ ತರಿಸಿ ಮನೇಲಿಟ್ಟು ಅವನ ಜೊತೆನೇ ಇದನ್ನೆಲ್ಲ ಪ್ಲಾನ್ ಮಾಡಿದ್ದು. ಬಂದ ತಕ್ಷಣ ರುದ್ರ ಬಟ್ಟೆ ತರಕ್ಕೆ ಹೋಗೋಣ, ಓ ನಿನ್ಗೊಂದು ಜೊತೆ ಬಟ್ಟೆ ಕೊಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ, ಮುಂಚೆ ಎಲ್ಲ ದುಡ್ಡು ಇರ್ತಿರ್ಲಿಲ್ಲ, ಇವಾಗ ದುಡ್ಡಿದೆ, ನಿಂಗೊಂದು ಕೊಡಿಸ್ಬೇಕು ಅಂತೇಳಿ ಅಂದ್ಕೊಂಡು ಮಾತಾಡ್ಕೊಂಡು ಹೋಗಿ ವಾಪಸ್ಸೇ ಬರಲಿಲ್ಲ ಅಂದರೆ ಇದನ್ನೆಲ್ಲ ನೆನೆಸ್ಕೊಂಡಾಗ ನನಗೆ ಹೆಂಗಾಗತ್ತೆ ಗೊತ್ತಾ, ಅಯ್ಯಪ್ಪ ಈ ಥರ ಇರುತ್ತಾ ಈ ಪೇನ್ಸ್ ಎಲ್ಲ, ಈ ಥರ ಅನ್ಸುತ್ತಾ ಈ ಸಂಕಟಗಳನ್ನ, ಇದೆಲ್ಲ ಮನುಷ್ಯಂಗೆ ಅದು ಯಾಕೆ ಈ ಥರ ಬರ್ದಿದ್ದಾನೆ ದೇವರು ಅಂತೇಳಿ ಥರ ಥರ ಬರುತ್ತೆ ಫ್ರೆಂಡ್ಸ್ ತಲೆಗೆ. ಆ್ಯಂಡ್ ಜಯಂತ್ ಬರ್ತಡೇ ಕೂಡ ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ, ಯಾರೂ ವಿಶ್ ಮಾಡಲಿಲ್ಲ, ನಾನೇ ಸ್ವತಃ ಒಂದು ಫೋಟೋನೂ ಹಾಕಿಲ್ಲ, ವಿಶ್ ಕೂಡ ಮಾಡೋದಕ್ಕೆ ಹೋಗಲಿಲ್ಲ, because ಬೇಜಾರಾಗ್ತಾರೆ ಅಂತ. ಮಾರ್ಚ್ ಸೆವೆನ್ಗೆ ಜಯಂತ್ ಬರ್ತಡೇ ಇದೆ ಅಂದರೆ ಮಾರ್ಚ್ ಟ್ವೆಲ್ತ್ ನನ್ನ ತಮ್ಮನ ಬರ್ತಡೇ. ಫಸ್ಟ್ ಟೈಮ್ ನಾವೇನೋ ಮಾಡಬೇಕು ಅವ್ನ ಬರ್ತಡೇ ಅಂತ ಅಂದ್ಕೊಂಡಿದ್ವಿ. ಅವನ ಜೊತೆಲಿರುವಂಥ ನಮ್ಮ ಅಕ್ಕನ ಮಕ್ಕಳು ಕೂಡ ತುಂಬ ಪ್ಲ್ಯಾನ್ಸ್ ಮಾಡಿದರು, ಈ ಸರಿ ಹಂಗೆ ಮಾಡೋಣ ಬರ್ತಡೇ ಹಿಂಗೆ ಮಾಡೋಣ ಅಂತೇಳಿ. ಬಟ್ ಅವ್ನ ಫೋಟೋ ಇಟ್ಟು ಬರ್ತಡೇ ಮಾಡುವಾಗ ಈ ಥರದೊಂದು ಬರುತ್ತಾ ಹಣೆ ಬರಹ ಅಂತ ಅನ್ನಿಸ್ಬಿಡ್ತು ಫ್ರೆಂಡ್ಸ್. ನಿಜವಾಗ್ಲೂ ಬೇಡ ಈ ಥರದೊಂದು ದುಃಖ ಯಾರಿಗೂ ಬೇಡ ಅಂತ ಅನ್ನಿಸ್ತು. ಜೀವಗಳು ಕಿತ್ಕೊಂಡ್ಬಿಡ್ತಾನೆ, ಆಳಿ ಬಾಳಿ ಅವ್ರದ್ದೆಲ್ಲ ಆಯಿತು ಅಂತಂದಾಗ ಹೋಗೋದು ಒಂದು ಲೆಕ್ಕ. ಬಟ್ ಏನೂ ಇಲ್ಲ, ಕನಸುಗಳು ಕಂಡು ಇಷ್ಟೆಲ್ಲ ಮಾಡ್ಬೇಕಂತ ಅಂದ್ಕೊಂಡಿರೋ ಟೈಮಲ್ಲಿ ಹೋಗ್ಬಿಟ್ರೆ ಆ ತಾಯಿ ಹೇಗೆ ತಡ್ಕೋಬೇಕು, ಮನೆಯವ್ರು ಹೇಗೆ ತಡ್ಕೋಬೇಕು. ಸೊ ನನಗೆ ಕಾವಲಾಗಿದ್ದ ನಾನು ಇವಾಗ ಒಂಥರ ಏನೋ ಖಾಲಿ ಖಾಲಿ ಅನ್ಸುತ್ತೆ ಫ್ರೆಂಡ್ಸ್. ಏನೇ ಯೋಚನೆ ಮಾಡೋಕ್ಕೋದ್ರೂ ಕೂಡ ಖಾಲಿ ಖಾಲಿ. ಯಾಕಂದರೆ ಕೈಲಿ ಒಂಥರ ಇದ್ದಂಗಿದ್ದ, ಏನೇ ತರಬೇಕಂದ್ರೂ ಏ ರುದ್ರ ಇದನ್ ಬಿಡು, ಏನೇ ಮಾಡ್ಬೇಕಂದ್ರೂ ಬಿಡು, ಏ ನಮ್ಮ ತಮ್ಮ ಇದನ್ ಬಿಡು, ಬರ್ತಾನೆ ಬಿಡು. ಇವಾಗ ಯಾರಿಲ್ವಲ್ಲ, ಈ ಥರದ್ದೆಲ್ಲ ಯೋಚನೆಗಳು ಬರ್ತಾ ಇರುತ್ತೆ. ತುಂಬ ಜನ ಈ ಥರ ಕಳ್ಕೊಂಡಿರೋರು ಮರ್ತು ಮುಂದಾಗ್ತಾರೆ ಅಂತ ಹೇಳ್ತಾರೆ. ಅವರು ಯಾವ ಥರ ಮರಿತಾರೆ ಅನ್ನೋದು ನನಗೆ ಇವತ್ತು ದೊಡ್ಡ ಕ್ವಶನ್ ಕಾಡ್ತಿರೋದು. ಹೆಂಗೆ ಮರಿಯೋಕ್ಕೆ ಸಾಧ್ಯ? ಮರು ಹೋಗಲ್ವಲ್ಲ, ಅದು ನೆನಪು ಹೋಗಲ್ಲ. ಯಾಕಂದರೆ ಇಪ್ಪತ್ತ್ನಾಲ್ಕು ವರ್ಷ ಜೊತೇಲಿ ಹುಟ್ಟಿ ಎನಿ ಟೈಮ್ ಜೊತೆಲೇ ಇರೋ ಥರ ಇದ್ದು ಎಲ್ಲದೂ ಕೂಡ ಮಾತೆಲ್ಲ ಶೇರ್ ಮಾಡಿಕೊಂಡು. ಬಟ್ ನನಗೆ ಎಷ್ಟೊಂದು ಸರಿ ಬೇಜಾರು ಅನ್ನಿಸ್ತಾ ಇದೆ. ನನ್ನ ತಮ್ಮನ್ನ ಇನ್ನೂ ಸುಮಾರು ಪ್ಲೇಸಸ್ಗೆ ಕರ್ಕೊಂಡು ಹೋಗಬೇಕಿತ್ತು, ಅವ್ನಿಗಿನ್ನೂ ಲೈಫ್ ತೋರಿಸ್ಬೇಕಿತ್ತು, ನಾವೇನು ಪಡ್ಕೊತಾ ಇದ್ದೀವಿ ಅದನ್ನೆಲ್ಲ ಅವನಿಗೂ ಕೂಡ ಕೊಡಿಸ್ಬೇಕಿತ್ತು ಅನ್ನೋ ದೊಡ್ಡ ಕನಸು ಕಟ್ಟಿರೋಳು ನಾನು. ಆ ಕನಸು ಎಲ್ಲೋ ನುಚ್ಚು ನೂರಾಯ್ತಾ ಅಂತ ಅನಿಸುತ್ತೆ. ಮದುವೆ ಬಗ್ಗೆ ಅಂತೂ ಸಾಕಷ್ಟು ಕನಸು ಕಟ್ಟಿದ್ದೆ. ಅವ್ನು ಹೋಗೋದ್ಕಿಂತ ಒಂದು ದಿನ ಮುಂಚೆ ನಾನು ಅಲ್ಲಿ ಆ ಊರಲ್ಲಿ ತುಂಬ ಜನ ಹುಡುಗಿರನ್ನ ನೋಡಿ ಅಲ್ಲೂ ಕೂಡ ಡ್ರೀಮ್ ಮಾಡಿದ್ದೆ, ಯಾರನ್ನಾದ್ರೂ ಒಬ್ಬರನ್ನ ಕೇಳಿ ಮದುವೆ ಮಾಡಿಸ್ಬೇಕು ಅಂತೇಳಿ. ಇಂಥ ಹುಚ್ಚು ಕನಸಿರುವಂಥ ಅಕ್ಕನ ಹೇಗೆ ಬಿಟ್ಟು ಹೋದ ಅಂತಲೇ ಅರ್ಥ ಆಗ್ತಿಲ್ಲ. ಇತ್ತೀಚೆಗೆ ಅಂತೂ ತುಂಬಾ ಹತ್ರ ಆಗ್ಬಿಟ್ಟ ಫ್ರೆಂಡ್ಸ್. ನೀವು ನೋಡಿದ್ದೀರಲ್ಲ ವ್ಲಾಗ್ಸಲ್ಲಿ, ನಮ್ಮ ಮಿಂಚುಗೋಸ್ಕರ ಬರ್ತಿದ್ದ, ಬಂದು ಅವಳನ್ನ ಕರ್ಕೊಂಡು ಹೋಗೋದಾಗಿರ್ಬೋದು, ಅವಳನ್ನ ನೋಡ್ಕೊಳ್ಳೋದಾಗಿರ್ಬೋದು, ಎದೆ ಮೇಲೇ ಮಲಗಿಸ್ಕೊಳ್ಳೋದು. ಈ ಜೋಲಿ ಅಂದರೆ ಅವ್ನಿಗೆ ತುಂಬ ಇಷ್ಟ. ನಡುವೆ ಹಾಕಿದ್ದೀನಲ್ಲ ಆ ಜೋಲಿ ಅಂದರೆ ತುಂಬ ಇಷ್ಟ. ಬಂದ ತಕ್ಷಣ ಕೂತ್ಬಿಡ್ತಿದ್ದ, ಕೂತ್ಕೊಂಡು ಫುಲ್ ಮಾತಾಡ್ತಿದ್ವಿ. ಮತ್ತು ಏನೇ ಶೇರ್ ಮಾಡ್ಬೇಕು ಅಂದ್ಕೊಂಡ್ರು ಕೂಡ ನನ್ನ ಜೊತೆನೇ ಅವ್ನು ಶೇರ್ ಮಾಡ್ತಾ ಇದ್ದಿದ್ದು. ಸೊ ಹಾಗಾಗಿನೇ ತುಂಬ ಹತ್ರ. ಆಮೇಲೆ ನಾನು ಕೂಡ ಅಷ್ಟೇ, ಸಿಂಗಲ್ ಒಂದು ವ್ಯೂಸ್ ತುಂಬ ಚೆನ್ನಾಗಿ ಆಗ್ತಿದೆ ಅಂತಂದ್ರೆ ನೋಡು ರುದ್ರ ನೋಡು ನಂದು ಎಷ್ಟು ಚೆನ್ನಾಗಿ ವ್ಯೂಸ್ ಹೋಗ್ತಿದೆ ಹೆಂಗೆ ಅಂದರೆ, ನಂದು ಏನೇ ಬಿಲ್ಡಪ್ಸ್ ಇದ್ರೂ ಕೂಡ ನನ್ನ ತಮ್ಮನ ಹತ್ರನೇ ನಾನು ಶೇರ್ ಮಾಡ್ಕೊತಾ ಇದ್ದಿದ್ದು. ಇದನ್ನೆಲ್ಲ ನೆನೆಸ್ಕೊಂಡಾಗ ಒಂದು ಸೆಕೆಂಡ್ ತಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂತಂದ್ರೂ ಎಷ್ಟು ಸರಿ ಕಣ್ಣಿಂದ ನೀರು ಬಂತೋ ಗೊತ್ತಿಲ್ಲ. ಸೊ ಇದನ್ನು ಕಡಿಮೆ ಆಗಲ್ಲ, ಅದು ಯಾವಾಗ ಆಗುತ್ತೋ ಆಗಲಿ ನೋಡೋಣ. ಹೋಗೋದು ಹೋಗೇ ಬಿಟ್ಟಿದ್ದಾನೆ ಆಲ್ರೆಡಿ. ಇನ್ನು ನೆಕ್ಸ್ಟು ಏನು ಎಂತ ನನ್ನ ತಲೆಯಲ್ಲಿ ಏನೂ ಬರ್ತಾ ಇಲ್ಲ, ಕಂಪ್ಲೀಟ್ ಬ್ಲ್ಯಾಂಕ್ ಆಗಿದ್ದೀನಿ. ಅದರಿಂದ ಹೊರಗೆ ಬರಬೇಕು ಅಂತಲೇ ನಂದು ಬ್ಯಾಕ್ ಟು ವರ್ಕ್ ಅಂತ ಅಂದ್ಕೊಂಡು ಬಂದಿದ್ದೀನಿ. ಸೊ ಮನೇಲಿ ಎಲ್ಲರೂ ಅನ್ ಬೈತಿದ್ದಾರೆ, ನೀನು ಹಿಂಗೆ ಕೂತ್ಕೊಂಡ್ರೆ ಆಯಿತು ಮುಗೀತು, ಹೋಗಲೇಬೇಕು, ಎದ್ದೇಳಲೇಬೇಕು, ಕೆಲಸಗಳು ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಆನ್ಸರಬಲ್ ಅಲ್ವಲ್ಲ ನಾವು ಲೈಫ್ಗೆ. ಈಗ ನೋಡಿ ಲೈಫ್ ಎಷ್ಟು ಇಕ್ಕಟ್ಟು ಅಂತಂದರೆ ಮಾಡೋ ಕೆಲಸ ಮಾಡಲೇಬೇಕು, ಇಲ್ಲಾಂದರೆ ಯಾರಿಗೂ ಕೂಡ ಆನ್ಸರ್ ಕೊಡೋದಕ್ಕಾಗಲ್ಲ ನಾವು. ಅಂದರೆ ಎಷ್ಟೇ ನೋವಿದ್ರೂ ಏನೇ ಕಳ್ಕೊಂಡ್ರು ಮನುಷ್ಯ ಮೂವ್ ಆನ್ ಆಗಲೇಬೇಕು ಅಂತೇಳಿ ಬರೆದ್ಬಿಟ್ಟಿದ್ದಾನೆ ದೇವರು. ಇಷ್ಟು ವಿಚಿತ್ರನಾ ಅಂತ ಅನ್ನಿಸ್ತಾ ಇದೆ. ಬಟ್ಟೆ ಎಲ್ಲ ಕ್ಲೀನ್ ಆಯಿತು. ಇನ್ನು ವಾಷಿಂಗ್ ಮಿಷಿನ್ ಯಾಕೋ ನೀರು ಕಡಿಮೆ ತಗೊತಾ ಇದೆ ಅಂತ ನೋಡಿದಾಗ ಗೊತ್ತಾಗಿದ್ದು ಗಲೀಜು ಪೂರ್ತಿ ಕುತ್ಕೊಂಡ್ಬಿಟ್ಟಿದೆ ಅಂತೇಳಿ. ಸೊ ಜಯಂತ್ ಅವಾಗವಾಗ ಹಾಕಿದ್ರು, ಬಟ್ ಜಯಂತ್ ಇದನ್ನೆಲ್ಲ ತೆಗೆದು ನೀಟಾಗಿ ನೋಡಲ್ಲ, ಅವ್ರು ನೋಡೂ ಇಲ್ಲ. ಇದನ್ನೆಲ್ಲ ನಾನೇ ಮಾಡ್ಕೊತಾ ಇದ್ದೆ. ಸೊ ಹಾಗಾಗಿ ಅದನ್ನು ಕೂಡ ಸ್ವಲ್ಪ ರಿಪೇರಿ ಮಾಡಿ ಎಲ್ಲ ನೀಟಾಗಿ ತೊಳೆದು, ಅಂದರೆ ಹಿಂದ್ಗಡೆ ಒಂದು ಇರುತ್ತೆ ಫ್ರೆಂಡ್ಸ್, ಒಂದು ಹೋಲ್ ಇರುತ್ತೆ, ಅಲ್ಲಿ ಕಸ ಎಲ್ಲ ಇರುತ್ತೆ, ಅದನ್ನು ನೀಟಾಗಿ ತೆಗೆದು ಮತ್ತೆ ನಾವು ನೀಟಾಗಿ ಕ್ಲೀನ್ ಮಾಡಿಟ್ಟರೆ ನೀರು ಬೇಗ ತಗೊಳುತ್ತೆ.
ಸೊ ಹಂಗಾಗಿ ಅದನ್ನು ರೆಡಿ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಕೆಲಸ ಮುಗಿಸ್ಕೊಳ್ಳೋದ್ರೊಳಗಡೆ ಐದು ಗಂಟೆ ಆಗಿತ್ತು, ಐದೂವರೆ ಆಗಿತ್ತು ಆಲ್ಮೋಸ್ಟು. ಸೊ ಇವಾಗ ಮಕ್ಕಳಿಗೆ ಬೇಗ ಬೇಗ ಸ್ನಾನ ಮಾಡಿಸ್ಬೇಕಿತ್ತು. ಮಿಂಚು ನೋಡಿ ಆಗಲೇ ಹೋಗಿ ಅಲ್ಲಿ ಬಕೆಟ್ ಹತ್ರ ನಿಂತು ಬಿಟ್ಟಿದ್ದಾಳೆ. ಬಿಸಿನೀರು ಬಿಟ್ಟಿದ್ದೀನಿ ನಾನು. ಸೊ ಸ್ನಾನಕ್ಕೆ ಅಂತೇಳಿ ಕಸ ನೆಲ ಪಾತ್ರೆ ಪಾತ್ರೆ ಒಂದು ಆಗಿಲ್ಲ, ಅವ್ರು ಬಂದು ತೊಳಿತಾರೆ ಅಂತ ಹೇಳಿದ್ದಕ್ಕೆ ಅದು ಬಿಟ್ಟು ಇನ್ನೆಲ್ಲದೂ ಕೂಡ ಮಾಡಿಕೊಂಡು ನಾನು ಸ್ನಾನ ಮುಗಿಸ್ಕೊಂಡು ದೇವ್ರ ಹತ್ರ ಸ್ವಲ್ಪ ಇರೋವಂಥ ಧೂಳೆಲ್ಲ ತೆಗೆದು ಹೂವೆಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ, ದೀಪ ಹಚ್ಚಿ. ದೇವ್ರ ಮನೆ ಡೀಪ್ ಕ್ಲೀನ್ ಮಾಡಬೇಕು ಅಂತಂದರೆ ಇನ್ನು ನನಗೆ ಒನ್ ವೀಕ್ ಟೈಮ್ ಬೇಕು, because ಮುಂದಿನ ವಾರನೇ ಅಮಾವಾಸ್ಯೆ ಇದೆಯಲ್ಲ, ಸೊ ಅವಾಗ ಮಾಡ್ಕೊಂಡ್ರೆ ಆಯಿತು ಅಂತ ಬಿಟ್ಟೆ. ಅದಕ್ಕಿಂತ ಮುಂಚೆನೇ ಮಾಡ್ತೀನಿ, ಬಟ್ ಇವಾಗಲ್ಲ ಅಂತ ಅಂದ್ಕೊಂಡು ಮಕ್ಕಳಿಗೆಲ್ಲ ಸ್ನಾನ ಆಯಿತು ಆ್ಯಂಡ್ ರೆಡಿ ಕೂಡ ಆಗಿದ್ದಾರೆ. ನಾನು ಕೂಡ ರೆಡಿಯಾಗಿ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅಲ್ಲಿಂದ ಅಮ್ಮನ ಹತ್ರ ಹೋಗಬೇಕು. ಸೊ ಅಮ್ಮನ ಹತ್ರ ಇವತ್ತು ಹೋಗೇ ಇಲ್ಲಲ್ಲ ಇಡೀ ದಿನ ಅಂತೇಳಿ. I think ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತೀರಿ. ಮತ್ತೆ ಸಿಗ್ತೀನಿ. Bye, have a nice day.